i

ಪಕ್ಷದ ಇತರ ಎಲ್ಲ ಮುಖಂಡರುಗಳೇ ಇಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಸೇರಿರ್ತಕ್ಕಂಥ ಆತ್ಮೀಯ ಗುರುಗಳೇ ತಾಯಂದಿರ ಎಲ್ಲ ಯುವ ಮಿತ್ರರ ಮಾಧ್ಯಮದ ಗೆಳೆಯ ಕೌನ್ಸಿಲ್ ನಿಯಿಸ್ ಫಾರ್ಮಲ್ ಅವರ ನೇತೃತ್ವದಲ್ಲಿ ಮರ 39 ಕೋಟಿ 30 ಲಕ್ಷ ಉಪಾಯಗಳ ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ಚಾಲನೆಯನ್ನು ಕೊಡ್ತಾ ಇದ್ದೇವೆ ಮರಲೋ ಜ್ಞೋಭಿ 60 ಲಕ್ಷ ವಿಘರ್ತಿ ಅಂತಕಂತ ಕಾರ್ಯಕ್ರಮ ಮತ್ತು ಒಳಿಕ 179 ಕೋಟಿ ರೂಪಾಯಿಗಳಿದೆ ಶೇಂಕು ಸ್ಥಾಪನೆ ಮಾಡತಕ್ಕಂತ ಕಾರ್ಯಕ್ರಮವನ್ನ ಇಲ್ಲಿ ಒತ್ತು ನಿರ್ವೆಸಿ દેವೆ ಸುಮಾರು 200 ಕೋಟಿ ರೂಪಾಯಿಗಳು ನೀಡುವ ಒಂದು ದೊಡ್ಡ ಮೊತ್ತ ಮುಂತಿ ಕಾರ್ಯಕ್ರಮಗಳಿಗೆ ಇವರು ಉದ್ಘಾಟನೆ ಮತ್ತು ಶೈಕು ಸ್ಥಾಪನೆಯನ್ನು ಮಾಡಿದ್ದೇವೆ ಅದರ ಜೊತೆಗೆ ಇನಿ ಧಾರ್ಮೋ ಇನಿ ಧಾರ್ಮ್ಯ ಅದಲ್ಲೂ ಕೂಡ ಈ ಕ್ಷೇತ್ರದಲ್ಲಿ ಈ ಶ್ರೀಧಾರ್ಮದಲ್ಲಿ ಬೆಳೆದಿದ್ದಾರೆ

யேசலூர் கர்நாடக நான் அதுக்கு பிரோசா கொடுக்கா காரணம் அந்த சரி தாங்க नारी अंश इतना हेचु दार अंश इतक उद्योग आहार पदार्थ धा धाचुच्ची ना बड़ोद्र नम शरीर रोग निधक शक्ति जास्ती आ ஜட்டீன் சரித நாரிசிங்க அவங்க அனுகூல ஆட நாம் நோட் அதுக்காக கர்நாடக சர் ಸಿರಿಧಾನ್ಯ ನಡೀತಕ್ಕಂಥ ರೀತಿಗೆ ಎಲ್ಲ ರೀತಿಯ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಸಮಯ ಬಹಳ ಕಡಿಮೆ ಇದೆ ಆದ್ರಿಂದ ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ ಇವತ್ತು ಯುವ ನಮ್ಮ ಮೇಲೆ ಟೀಕೆಯನ್ನ ಮಾಡ್ತಾರೆ ಅದು ಏನಪ್ಪ ಟೀಕೆ ಅಂತಂದ್ರೆ ವ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಿದ ಮೇಲೆ ಅಭಿವೃದ್ಧಿ ಕೆಲಸಗಳಿಗೆ ಹಣ ಇಲ್ಲ ಅಭಿವೃದ್ಧಿ ಕೆಲಸಗಳಿಗೆ ಹಣ ಇಲ್ಲ ಅಂತೇಳಿ ನಮ್ಮ ಮೇಲೆ ಟೀಕೆ ಮಾಡ್ತಕ್ಕಂಥ ಕೆಲಸವನ್ನ ವಿರೋಧ ಪಕ್ಷದವರು ಮಾಡ್ತಾರೆ ಅವರು ಬರೀ ಗ್ಯಾರಂಟಿ ಯೋಜನೆಗಳನ್ನು ಮಾಡೋದಿಲ್ಲ ಈ ಕಾರ್ಯಕ್ರಮಗಳ ಮೂಲಕ ಬಡವರಿಗೆ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ ಅದು ಅವರಿಗೆ ಈ ಸಲ್ಲ ನಾವು ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಭಾರತೀಯ ಜನತಾ ಪಕ್ಷದವರಿಗೆ ಜೆಡಿಎಸ್ನವರಿಗೆ ಅದು ಬಡವರಿಗೆ ಶಕ್ತಿ ಬರಬಾರ್ದು ಆರ್ಥಿಕವಾಗಿ ಸಾಮಾಜಿಕವಾಗಿ ಅವರು ಆರ್ಥಿಕವಾಗಿ ಸಾಮಾಜಿಕವಾಗಿ ಸಮುದ್ರ ಆಗಬಾರ್ದು ಅವರಾದ್ರೆ ಅಸಮಾನತೆ ಹೋಗ್ತದೆ ಅಸಮಾನತೆ ತೊಲಗಿದರೆ ಭಾರತೀಯ ಜನತಾ ಪಕ್ಷದವರಿಗೆ ಈ ಸಮಾಜದಲ್ಲಿ ಸಮಾನತೆ ಬರಬಾರ್ದು ಸಮಾಜ ಆಗಬಾರ್ದು ಅಂತಕ್ಕಂಥ ಏನು ಅವರ ಉದ್ದೇಶ ಇದೆ ಅದಕ್ಕೆ ವಿರುದ್ಧವಾಗಿರ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅಂತ ಅವರು ವಿರೋಧವನ್ನು ಮಾಡ್ತಾ ಇದ್ದಾರೆ ನಾವು ಏನೇನು ವಿರೋಧ ಮಾಡಲಿ ಇವತ್ತು ನಿಮ್ಮ ಕಣ್ಣಿನ ಸುಮಾರು ಎರಡು ನೂರು ಕೋಟಿ ರೂಪಾಯಿಗಳು ಮೂಲ ಕ್ಷೇತ್ರದಲ್ಲಿ ನಾವು ಇವತ್ತು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆಯನ್ನು ಮಾಡ್ತಾ ಇದೆ ನಮಗೆ ಅಭಿವೃದ್ಧಿಗೆ ಹಣ ಎಂದು ಇಷ್ಟೊಂದು ಕೆಲಸಗಳನ್ನ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇತ್ತ ಎರಡು ನೂರು ಕೋಟಿ ರೂಪಾಯಿಗಳಿಗೆ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗಿಂತ ನಮ್ಮ ಕರ್ನಾಟಕ ಸರ್ಕಾರ ಈ ವರ್ಷ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ಬಳಕೆಯನ್ನು ಅನ್ನು ಇಪ್ಪತ್ನಾಲ್ಕು ಇಪ್ಪತ್ತೈದು ದೇಶಕ್ಕೆ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ಬಜೆಟ್ ಅನ್ನು ಅದರಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಅಭಿವೃದ್ಧಿಗೆ ಹಣವನ್ನು ಇಟ್ಟಿದ್ದೇವೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಯೋಜನೆಗಳಿಗೆ ನಮ್ಮ ಈ ವರ್ಷದ ಬಜೆಟ್ನಲ್ಲಿ ಇಟ್ಟಿರ್ತಕ್ಕಂಥ ಹಣ ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ರೂಪಾಯಿಗಳು ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ರೂಪಾಯಿಗಳು ನೀವು ಉಳಿದಿರ್ತಕ್ಕಂಥ ನೂರ ಅರವತ್ತ ಕೋಟಿಗಳು ಹೆಚ್ಚು ಹಣವನ್ನು ನಾವು ಇವತ್ತು ಬರೀ ಅಭಿವೃದ್ಧಿ ಕೆಲಸಗಳಿಗೆ ಇಟ್ಟಿದ್ದೇವೆ ಅರ್ಥ ಮಾಡ್ಕೋಬೇಕು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ ಟೀಕೆಗೋಸ್ಕರ ಟೀಕೆ ಮಾಡುವಾಗ ಪ್ರಜಾತ್ಮಕ ವ್ಯವಸ್ಥೆಯಲ್ಲಿ ಟೀಕೆಗಳಿಗೆ ಅವಕಾಶ ಇರ್ತವೆ ಆದರೆ ನಮ್ಮ ಟೀಕೆಗಳು ಸಲಾರೂಪದಲ್ಲಿರಬೇಕು ರಚನಾತ್ಮಕವಾದಂತಹ ರೀತಿಯಲ್ಲಿರಬೇಕು ಅಂತಹ ಟೀಕೆಗಳಿಗೆ ನಾವು ಸ್ವಾಗತವನ್ನು ಬಯಸ್ತೇವೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ ನಮ್ಮ ಗ್ಯಾರಂಟಿ ಕ್ಲಾರಿಟಿ ಘೋಷಣೆ ಮಾಡಿದಾಗ ಪಕ್ಷದ ವತಿಯಿಂದ ಪಕ್ಷದ ಪ್ರಣಾಳಿಕೆಯ ಮೂಲಕ ಘೋಷಣೆ ಮಾಡಿದಾಗ ನರೇಂದ್ರ ಮೋದಿ ಆದಿಯಾಗಿ ಕರ್ನಾಟಕದಲ್ಲಿರ್ತಕ್ಕಂಥ ಬಿಜೆಪಿಯವರು ಜೆಡಿಎಸ್ ಅವರು ಟೀಕೆ ಮಾಡಿದರು ಇವನ್ನ ಜಾರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಸಾಧ್ಯವಾದಂತ ಪರೋಕ್ಷೆಗಳನ್ನು ಜನರಿಗೆ ಕೊಟ್ಟಿದ್ದಾರೆ ನಾನು ಇವತ್ತು ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದು ಕರ್ನಾಟಕದಲ್ಲಿ ಒಂದೂವರೆ ವರ್ಷ ಒಂದೂವರೆ ವರ್ಷದಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಜಾರಿ ಮಾಡಿದ್ದೀವಿ ನಾವು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು ಮೇ ಇಪ್ಪತ್ತನೇ ತಾರೀಕು ಪ್ರಮಾಣ ಸ್ವೀಕಾರ ಮಾಡೋದು ಸ್ವೀಕಾರ ಮಾಡಿ ನೇರವಾಗಿ ಕ್ಯಾಬಿನೆಟ್ ಆಗಿ ಹೋಗಿ ಅವತ್ತೇ ತೀರ್ಮಾನ ಮಾಡೋದು ಐದು ಗ್ಯಾರಂಟಿ ಯೋಜನೆಗಳನ್ನು ಕೂಡ ಯಾರಿ ಮಾಡ್ತೇವೆ ಅಂತ ಕೆಲವು ಮಾತುಗಳನ್ನು ಜೂನ್ ಹನ್ನೊಂದಕ್ಕೆ ಜೂನ್ ಹನ್ನೊಂದಕ್ಕೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಶಕ್ತಿ ಯೋಜನೆಯನ್ನ ಚಾಲನೆ ಕೊಟ್ಟು ಶಕ್ತಿ ಯೋಜನೆಗೆ ಚಾಲನೆಯನ್ನು ಕೊಟ್ಟು ತೀರ್ ಅನ್ನಭಾಗ್ಯ ಕಾರ್ಯಕ್ರಮ ಯುವಜ್ಯೋತಿ ಕಾರ್ಯಕ್ರಮವನ್ನು ಜಾರಿ ಕೊಟ್ಟು ಆಗಸ್ಟ್ ತೀರ್ಪಲ್ಲಿ ಮೈಸೂರಿನಲ್ಲಿ ಲಕ್ಷ್ಮಿ ಯೋಜನೆಗೆ ಚಾಲನೆ ಕೊಟ್ಟು ಡಿಸೆಂಬರ್ ತಿಂಗಳಲ್ಲಿ ಶಿವಮೊಗ್ಗದಲ್ಲಿ ಅದಕ್ಕೆ ಜಾರಿಯಿಂದ ಅದಕ್ಕೆ ಜಾರಿ ಕೊಟ್ಟು ಒಟ್ಟು ಐದು ಯೋಜನೆಗಳನ್ನು ಕೊಟ್ಟ ಮಾತಿನಂತೆ ಜಾ ಕೊಟ್ಟಿರ್ತಕ್ಕಂಥ ಯಾವುದಾದ್ರೂ ಸರ್ಕಾರ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂತ ನಾನು ಕೇಳ್ತೀನಿ ಬಿಜೆಪಿಯವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಆರ್ನೂರು ಭರವಸೆಗಳನ್ನು ಕೊಟ್ಟಿದ್ರು ಆರ್ನೂರು ಭರವಸೆಗಳನ್ನು ಕೊಟ್ಟಿದ್ರು ಅದರಲ್ಲಿ ಹತ್ತು ಪರ್ಸೆಂಟ್ ಹತ್ತು ಪರ್ಸೆಂಟ್ ಭರವಸೆಗಳನ್ನು ಕೂಡ ಈಡೇರಿಸಲಿಕ್ಕೆ ಸಾಧ್ಯ ಆಗಲಿಲ್ಲ ನಾವು ಪಟ್ಟ ಎಲ್ಲ ಭರವಸೆಗಳನ್ನು ಕೂಡ ಈಡೇರಿಸತಕ್ಕ ಕೆಲಸವನ್ನು ಮಾಡಿದ್ದೀವಿ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ನಾವು ಅಧಿಕಾರದಲ್ಲಿದ್ದಾಗ ನೂರ ಅರವತ್ತೈದು ಭರವಸೆಗಳನ್ನು ಕೊಟ್ಟಿದ್ದವು ನೂರ ಅರವತ್ತೈದು ಭರವಸೆಗಳಲ್ಲಿ ನೂರ ಐವತ್ತೆಂಟು ಭರವಸೆಗಳನ್ನು ಈಡೇರಿಸಿದ್ದವು ಅನ್ನಭಾಗ್ಯ ಭಾಗ್ಯ ಭಾಗ್ಯ ಕ್ಷೀರದಾರೆ ಕೃಷಿ ಭಾಗ್ಯ ಶಾಲಿ ಭಾಗ್ಯ ಪಶುಭಾಗ್ಯ ಭಾಗ್ಯ ಮನಸ್ವಿನಿ ಮೈತ್ರಿ ಇಂದಿರಾ ಖ್ಯಾತಿ ಸಾಲ ಮನ್ನಾ ಮಾಡುದು ಅವರು ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು ಅದೇ ಸಾಲ ಮನ್ನಾ ಮಾಡಿ ಅಂತ ನಮ್ಮ ಪಕ್ಷ ಕೇಳಿದಾಗ ನಮ್ಮ ಹತ್ರ ನೋಟ್ ಪ್ರಿಂಟ್ ಮಾಡ್ತಕ್ಕಂಥ ಮಿಷನ್ ಇಲ್ಲೂರೋಪ್ನವರು ಹೇಳಿದ್ರು ಇದೇ ಯಡಿಯೂರಪ್ಪನವರು ಹೇಳಿದ್ರು ನೋಟ್ ಪ್ರಿಂಟ್ ಮಾಡೋ ಮಿಷೀನ್ ಇಲ್ಲ ಅವ್ರ ಯಾವ ಮಿಷಿನ್ ಇದೆಯಪ್ಪ ಅಂತಂದ್ರೆ ನೋಟ್ ಎಡ್ಸ ಮಿಷಿನ್ ಇದೆ ಅವತ್ತು ನೋಟ್ ಪ್ರಿಂಟ್ ಮಾಡತಕ್ಕಂಥ ಮಿಷನ್ ಇಲ್ಲ ಅದರಿಂದ ಇವತ್ತು ನೂರ ತಾಲೂಕು ಒಂದರಲ್ಲೇ ಸುಮಾರು ಮುನ್ನೂರ ಮೂವತ್ತೇಳು ಕೋಟಿ ಮುನ್ನೂರ ಮೂವತ್ತೇಳು ಕೋಟಿ ರೂಪಾಯಿಗಳ ಗ್ಯಾರಂಟಿ ಯೋಜನೆಗಳು ಜಾರಿಯಾಗಿದ್ದಾವೆ ಸುಮಾರು ಇನ್ನೂರ ಹದಿನೆಂಟು ಲಕ್ಷ ಇನ್ನೂರ ಹದಿನೆಂಟು ಲಕ್ಷಕ್ಕು ನಾವಣೆ ಲಾಭವನ್ನು ಪಡೀತಾ ಇದ್ದಾವೆ ಹದಿನೆಂಟು ಲಕ್ಷ ಕುಟುಂಬಗಳು ಇದರ ಲಾಭವನ್ನು ಪಡೀತಾ ಇದ್ದಾವೆ ಕರ್ನಾಟಕದಲ್ಲಿ ಸುಮಾರು ನಾಲ್ಕೂವರೆ ಸಾವಿರ ಕೋಟಿ ನಾಲ್ಕೂವರೆ ಸಾವಿರ ಕೋಟಿಗೂ ಹೆಚ್ಚು ಜನ ಇದರ ಲಾಭವನ್ನು ಪಡೀತಾ ಇದ್ದಾರೆ ಇವತ್ತು ಕರ್ನಾಟಕದಲ್ಲಿ ಕೋಟಿ ರೂಪಾಯಿಗಳು ಐ 56000 ಕೋಟಿ 56000 ಕೋಟಿ ರೂಪಾಯಿಗಳನ್ನು ಮೀర్కొಸ್ಕರ ಖರ್ಚು ಮಾಡುತ್ತಿದೀವಿ ಮೀราวಿಗೆ ಖರ್ಚು ಮಾಡುತ್ತಿದೀವಿ ವಿದ್ಯುತ್ ಗಾರ್ಡ್ಕ್ಕೆ ಖರ್ಚು ಮಾಡುತ್ತಿದೀವಿ ರಸ್ತೆಗಳನ್ನು ಮಾಡ್ಲು ಖರ್ಚು ಮಾಡುತ್ತಿದೀವಿ ಕುಡಿಯ ನೀರು ಕೊಡ್ಲಿಕ್ಕೆ ಖರ್ಚು ಮಾಡುತ್ತಿದೀವಿ ಯಾವ ಕೆಲಸ ನಿಂತಿದೆ ಎಂದು ಹೇಳೋಣ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಜನರಿಗೆ ಸುಮಾರು ಮೂವತ್ತೊಂಬತ್ತು ಸಾವಿರದ ನೂರ ಇಪ್ಪತ್ತೊಂದು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡ್ತಾ ಇದ್ದೀವಿ ನೀವು ಖರ್ಚು ಮಾಡಿದ್ರ ಇವತ್ತು ಬಿಜೆಪಿಯವರನ್ನ ಕೇಳಬೇಕಾಗ್ತದೆ ನೀವು ಖರ್ಚು ಮಾಡಕ್ಕಾಗಲಿಲ್ಲ ಸುಳ್ಳೇ ತೆಗೆದು ಜನರನ್ನ ಒಬ್ಬರ ಮೇಲೆ ಒಬ್ಬರ ಎತ್ಕಟ್ಟು ಧರ್ಮದ ಆಹ್ವಾನದ ಮೇಲೆ ಜಾತಿ ಆಹ್ವಾನ ಮೇಲೆ ರಾಜಕಾರಣ ಮಾಡಿ ಇವತ್ತು ಈ ಸಮಾಜವನ್ನು ಹೊಣೀತಕ್ಕಂಥ ಪ್ರಯತ್ನವನ್ನು ಮಾಡಿದ್ರಿ ಆದರೆ ನಾವು ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಮಾಡಬೇಕು ಬಡವರು ಬೆಲ್ಲಗಳ ಅಂಕ ಕಡಿಮೆ ಮಹಿಳೆಯರಿಗೆ ದಲಿತರಿಗೆ ಹಿಂದೂಗಳಿಗೆ ಅಲ್ಪಸಂಖ್ಯಾತರಿಗೆ ರೈತರಿಗೆ ಇವರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿಯನ್ನು ತುಂಬಬೇಕು ಇದು ನಮ್ಮ ಉದ್ದೇಶ ಇದಕ್ಕೋಸ್ಕರವಾಗಿ ಕಾಂಗ್ರೆಸ್ ಸರ್ಕಾರ ತನ್ನ ಎಲ್ಲ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದೆ ಇವತ್ತು ನಾವು ಸಂವಿಧಾನವನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ ప్రజాప్రభుత్వం ఉల్స్కర నాం ఎలాగే తగ్గి ప్రయత్నం ముస్లిం ధర్మీ హిందూ ధర్మకి సేరి క్రిస్చన్ ధర్మకి సేరి బౌద్ధ ధర్మ సేర్లి జైన్ ధర్మ సేర్లి ఎలా ಪ್ರಯತ್ನ కూడా ఒట్టి తగ్గ ప్రయత్నం కాంగ్రెస్ పక్ష అతను ఇవన్నీ తమస్త ಸಮಾಜದಲ್ಲಿ ಸಮ ಸಮಾಜವನ್ನು ನಿರ್ಮಾಣ ಮಾಡ ಬಸವಣ್ಣವ್ರು ಇದನ್ನೇ ಹೇಳಿತು ಸಮಾಜ ಮಾಡಬೇಕು ಅಂಬೇಡ್ಕರ್ ಇದನ್ನೇ ಹೇಳಿತು ಮಹಾತ್ಮ ಗಾಂಧಿ ಇದನ್ನೇ ಹೇಳಿತು ಇದನ್ನೇ ಸಮ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಜಾತಿ ವ್ಯವಸ್ಥೆಯನ್ನು ತೊಲಿಸಿ ಸಮಾಜ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಅದಕ್ಕೋಸ್ಕರ ನೀವೆಲ್ಲ ನೋಡಿರ್ಬೋದು ಈಗ ಇತ್ತೀಚೆಗೆ ಒಂದು ವರದಿಯಾಗಿದೆ ಅದೇನಪ್ಪ ಅಂತಂದ್ರೆ ಗದಗ ಜಿಲ್ಲೆ ಗಜೇಂದ್ರಗಢಲ್ಲಿ ಮೊನ್ನೆ ನಿಮ್ಮ ರೋಡ ಕ್ಷೇತ್ರದಲ್ಲಿ ಬರ್ತಕ್ಕಂಥದ್ದು ಗಜೇಂದ್ರಗಡ ಗಜೇಂದ್ರಗಢದಲ್ಲಿ ಏನಾಗಿದೆ ಅಂತಂದ್ರೆ ಲಕ್ಷ್ಮಿ ಯೋಜನೆಯಲ್ಲಿ ಆ ದುಡ್ಡನ್ನ ಉಳಿಸಿ ಕೊಳವೆ ಬಾವಿಗೆಯನ್ನು ತೋರಿಸಿದ್ದಾರೆ ದುಡ್ಡನ್ನ ಉಳಿಸಿ ಯುವಲಕ್ಷ್ಮಿ ದುಡ್ಡನ್ನ ಉಳಿಸಿ ಅವರ ಮಗನಿಂದ ಬರ್ತಕ್ಕಂಥ ಅನಾಯವನ್ನ ಸ್ವಲ್ಪ ಬಳಸಿಕೊಂಡು ಯುವಲಕ್ಷ್ಮಿ ಯೋಜನೆಯನ್ನ ಉಳಿಸಿ ಇಂಥ ಅನೇಕ ನಿದರ್ಶನಗಳನ್ನ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ ಅದರಿಂದ ಇವತ್ತು ಗೃಹಲಕ್ಷ್ಮಿ ನೃಜ್ಯೋತಿ ಅನ್ನಭಾಗ್ಯ ಶಕ್ತಿ ಯೋಜನೆ ನೋಡಿದ್ವಿ ಈ ಕಾರ್ಯಕ್ರಮಗಳ ನೇರವಾಗಿ ಫಲಾನುಭವಿಗಳಿಗೆ ತಲುಪಿಸ್ತಾ ಇದ್ದ ಕೆಲಸವನ್ನು ಮಾಡ್ತಾ ಇದ್ದೀವಿ ಮಧ್ಯವರ್ತಿಗಳಿಲ್ಲ ಲಂಚದ ಹಾವಳಿ ಇಲ್ಲ ನೇರವಾಗಿ ಫಲಾನುಭವಿಗಳಿಗೆ ಅವರ ಅಕೌಂಟಿಗೆ ನಾವು ದುಡ್ಡು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ಅದರಿಂದ ಈ ನಮ್ಮ ಎಲ್ಲ ಯೋಜನೆಗಳು ಕೂಡ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬತಕ್ಕಂಥ ಯೋಜನೆಗಳೇ ಹೊರತು ಸಮಾನತೆಯ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೂ ಮಾಡ್ತಕ್ಕಂಥ ಕೆಲಸಗಳೇ ಹೊರತು ಸಮಾಜವನ್ನು ಹೊಡೆಯತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇಲ್ಲ ಧರ್ಮ ಹೆಸರಿನಲ್ಲಿ ಜಾತಿ ಹೆಸರಿನಲ್ಲಿ ರಾಜಕೀಯವನ್ನು ಮಾಡ್ತಾ ಇಲ್ಲ ನಾವು ಸರ್ವ ಶಾಂತಿ ತೋಟ ಮಾಡುವಲ್ಲಿ ನಮಗೆ ಮಾತುಗಳನ್ನು ಹೇಳಿ ಇವತ್ತು ಗೋಡಾ ತಾಲೂಕಿನಲ್ಲಿ ಗೋಡಾ ತಾಲೂಕಿನಲ್ಲಿ ನಮ್ಮ ಬಿ ಎಸ್ ಪಾಟೀಲ್ ಮೇಲೆ ಬಹಳಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅವ್ರು ಯಾವಾಗ ನಾನು ಭೇಟಿ ಮಾಡುವಾಗ ಅಭಿವೃದ್ಧಿ ಕೆಲಸಗಳಿಗೆ ಮಾತ್ರ ನಾನು ಭೇಟಿ ಮಾಡ್ತಾ ಇತ್ತು மதாட்சேற்ற மதட்சேத்தோட தாலுக்கேத்திரோட மத கட்சேத்த அது அபிவித்தி படம் நம்ம சார் எல்லா ரீதியில் பெங்களூர பார்டீல்களுக்கு கொடுத்தேன் இல்ல

ಅದೆಲ್ಲ ಕೈ ಸಿಗು ಮುಖ್ಯವಾಗಿ ಆಮೇಲೆ ಇಡೀ ಇಲ್ಲೇನೆ ಕೆಲಸ ಮಾಡಬೇಕಾಗಿ ನಗರದಲ್ಲಿ ಒಂದು ಆರ್ಡ್ರಿಕಲ್ಚರ್ ಕಾಲೇಜ್ ಬೇಕು ಅಂತಕ್ಕಂಥ ಒತ್ತಾಯ ಇದೆಲ್ಲ ಯಾವ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಿ வயசேக்கே இவருக்கு ಕೆಲಸ ಮಾಡ್ತೇವೆ ಈಗಲೇ ನಾನು ಮಾಡ್ತೀನಿ ನಾಳೆ ಮಾಡ್ತೀನಿ ಅಂತ ಹೇಳಕ್ಕೆ ಹೇಳಕ್ ಹೇಳಕ್ಕಾಗಲ್ಲ ಮುಂದಿನ ದಿನಗಳಲ್ಲಿ ನೋಡೋಣ ಬಟ್ ಎಸ್ ಪಾಟೀಲ್ಗಳು ಇಡೀ ಸಾಗಲಿಕ್ಕೆ ಎಲ್ಲ ಅಧಿಕಾರ ಕೂಡ ಇಷ್ಟೆಲ್ಲಿ ಈ ಕಾರ್ಯಕ್ರಮದಲ್ಲಿ

ಯಾರು ಈಗ ಸಿಬಿಐ ಮಾಡ್ಲಿಕ್ಕೆ ಕೊಡ್ಲಿ ಕೇಂದ್ರ ಸರ್ಕಾರ ಸಿ ಬಿ ಮಾಡ್ಲಿಕ್ಕೆ ಸಿಬಿಐ ಅಲ್ಲಪ್ಪ ಈಗ ನೀವು ಮಾಧ್ಯಮದವರು ವಾಯ್ಸು ಅವ್ರದಾ ಇಲ್ವ ಅನ್ನೋದು ಫಸ್ಟ್ ನೀವು ತೀರ್ಮಾನ ಮಾಡಿ ನಿಮ್ ತೀರ್ಮಾನಕ್ಕೆ ನಿಮ್ಗೆಲ್ಲ ಗೊತ್ತಾಗ್ತಿರ್ತಾನೆ ಈಗ ಅವ್ರೇನು ಸ್ಟೇಟ್ಮೆಂಟ್ ವಿಡಿಯೋ ರೆಕಾರ್ಡ್ ನೋಡಿದೀರ ನೀವು ಅವರೇ ಪ್ರಸಾರ ಮಾಡ್ಯಾರ ಅವರೇ ಪ್ರಸಾರ ಮಾಡ್ಯಾರ ಅವ್ರದ್ದು ಎಲ್ಲೋ ವಾಯ್ಸ್ ಅವ್ರದ ಮತ್ತೆ ಈಗ ಇಲ್ಲ ಅಂತಂದ್ರೆ ಪತ್ರ ಬರ್ತಿದ್ದೀನಿ ಪ್ರೈಮ್ ಮಿನಿಸ್ಟರ್ಗೆ ಅಂತ ಹೇಳಿ ಪತ್ರ ಬರ್ದಿದ್ದೀನಿ ಅಂತ ಹೇಳಿದ್ದಾರೆ ಅಧ್ಯಕ್ಷರ ಪತ್ರ ಬರ್ತಿದ್ದೀನಿ ಅಂತ ಹೇಳಿದ್ದಾರೆ ಅದ್ರ ಮೇಲೆ ನಾನು ಹೇಳಿದ್ದೀನಿ ಇಲ್ಲ ಅಂತ ಹೇಳಿದ್ರೆ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಈಗ ಎಲ್ಲಿ ಕೇಂದ್ರ ಸರ್ಕಾರ ಕೊಡ್ಲಪ್ಪ ಅವ್ರದೇ ಸರ್ಕಾರ ಇದೆಯಲ್ಲ ಇಲ್ಲ ಮೇಲೆ ಕೊಡ್ಲಿ ಅವರು ಪ್ರೈಮ್ ಮಿನಿಸ್ಟರ್ ಹೇಳ್ತಾರಲ್ಲ ನಾ ಕಾ ಉಂಗ ನಾ ಕಾನೇದ್ ಅಂತ ಹೇಳ್ತಾರ ಕೊಡ್ಲಿ ಹಾ ಸೋಮವಾರ ಮಂಗಳವಾರ ಬುಧವಾರ ಚರ್ಚೆ ಆಗ್ಬೇಕು ಅಂತ ಹೇಳಿದ್ರು ಉತ್ತರ ಕರ್ನಾಟಕದ ತ್ರೀ ಡೇಸ್ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಚರ್ಚೆ ಏನು ಅಂತ ಮೇಲೆ ಸರ್ಕಾರ ಉತ್ತರ ಕೊಡ್ತದೆ ಅಂತ ಸ್ವಾಮೀಜಿಗಳು ಹೇಳ್ತಾರೆ ಚಿಕ್ಕೋಡಿಯನ್ನ ಜಿಲ್ಲೆ ಆಗಿ ಪರಿವರ್ತನೆ ಮಾಡ್ಬೇಕು ಇಲ್ಲಾಂದ್ರೆ ಮುಂದೆ ಬರುವ ಹೋರಾಟದಲ್ಲಿ ನಾವು ಎಚ್ಚರಿಕೆಯನ್ನು ಹೇಳ್ತೀವಿ ಅಂತ ಹೇಳ್ತಾ ಇದ್ದಾರೆ ಸಂಪಾದನಾ ಹೀಗಾಗಿ ಚಿಕ್ಕೋಡಿ ಜಿಲ್ಲೆ ನಾವು ಎಲ್ಲ ಎಮ್ ಎಲ್ ಎನು ಬೆಳಗಾಂನವ್ರನ್ನೆಲ್ಲ ಕರೆದು ಮಾತಾಡಿ ಸರ್ಕಾರ ವಿರೋಧ ಇಲ್ಲ ಸರ್ಕಾರ ಜೆ ಜೇಜ್ ಪಟೇಲ್ ಇರುವಾಗಲೇ ಮಾಡಬೇಕು ಅಂತ ಇತ್ತು ಈಗಲೂ ನಾವೇನು ವಿರೋಧ ಇಲ್ಲ ಬಟ್ ಎಲ್ಲ ಎಮ್ ಎಲ್ ಎಗಳ್ನು ಕರೆದು ಒಂದು ಅಭಿಪ್ರಾಯ ತಗೊಂಡು ಮಾಡ್ತೀವಿ